Hi friends, welcome back to my channel. ಇವತ್ತು ಡೇಟ್ ಬಂದು 26, ಎಲೆಕ್ಷನ್ ಇದೆ. ಎಲೆಕ್ಷನ್ಗೆ ಊರಿಗೆ ಹೋಗ್ತಿದ್ದೀನಿ. ನಿನ್ನೆ ನಾನು ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೆ, ಹೇಗೆ ಮಾಡೋದು ಅಂತ ನೋಡ್ಕೊಂಬನ್ನಿ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಫಸ್ಟು ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಎಣ್ಣೆ ಬಿಸಿ ಆದಮೇಲೆ ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡು ಅದು ಕೆಂಪಾಗಬೇಕು, ಚೆನ್ನಾಗಿ ಫ್ರೈ ಆಗಬೇಕು. ಅದು ಗೋಲ್ಡನ್ ಬ್ರೌನ್ ಆಗಬೇಕು, ಆಗ ಚೆನ್ನಾಗಿರುತ್ತೆ. ಈಗ ಅದು ಫ್ರೈ ಆಯಿತು. ಈಗ ಜೀರಿಗೆ, ಸಾಸಿವೆ, ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಬೇಕು, ಆಗ ಗ್ಯಾಸ್ಟ್ರಿಕ್ ಏನೂ ಆಗಲ್ಲ. ಈರುಳ್ಳಿ ಮತ್ತು ಕರಿಬೇವು, ನಾನು ಒಂದೆರಡು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಕರಿಬೇವು. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಈಗ ನಾನು ಮಾವಿನಕಾಯಿನ ತುರಿದಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಆಗಬೇಕು. ಈಗ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಚೆನ್ನಾಗಿ ಫ್ರೈ ಆಯ್ತೆಲ್ಲ. ಈಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಸ್ಟವ್ನ ಆಫ್ ಮಾಡ್ತೀನಿ. ಈಗ ಸ್ವಲ್ಪ ಗೊಜ್ಜನ್ನ ಎತ್ತಿಟ್ಕೊಂಡು ಎಷ್ಟು ಬೇಕೋ ಅಷ್ಟು ಗೊಜ್ಜನ್ನ ಇಟ್ಕೊಂಡು, ನಾನು ಆಲ್ರೆಡಿ ಅನ್ನ ಮಾಡಿಟ್ಕೊಂಡಿದ್ದೆ, ಅದು ಅನ್ನನ ಹಾಕ್ಕೊತಿದ್ದೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ. ಈಗ ಮಾವಿನಕಾಯಿ ಚಿತ್ರಾನ್ನ ರೆಡಿ. ನೀವು ಒಂದು ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಹಾಗೆಯೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆಮೇಲೆ ನಮ್ಮ ಅಮ್ಮನ ಮನೆಗೆ ಹೋದ್ವಿ, ಜೊತೆಗೆ ಹೋಗೋಣ ಅಂತ ಮಾತಾಡ್ಕೊಂಡಿದ್ವಿ. ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಫಸ್ಟು ನಾವು ಹೋಗಿದ್ದು ನಮ್ಮ ಅಜ್ಜಿ ಮನೆಗೆ, ಅಂದರೆ ಅಮ್ಮವರ ಅಮ್ಮ ಮನೆಗೆ. ಅಜ್ಜಿಗೆ ಸ್ವಲ್ಪ ಹುಷಾರಿಲ್ಲ, ಹಾಗೆ ನೋಡ್ಕೊಂಡು ಹೋಗೋಣ ಅಂತ. ಹೆಂಗಿದ್ರು ಆನ್ the ವೇನೇ ಇತ್ತು. ಅಲ್ಲೊಂದು ಪಿಕಾಕ್ ಇತ್ತು, ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಮಾಡಿಕೊಂಡೆ. ಇವಾಗ ಇಳಿದು ಈಗ ಇದೇ ನಮ್ಮ ಅಜ್ಜಿ ಮನೆ. ಅಲ್ಲಿ ನಿಂತಿರೋದು ನಮ್ಮ ಅಜ್ಜಿ, ನಮ್ಮ ತಾತ, ನಮ್ಮಮ್ಮ. ನನ್ನ ಮಗನಿಗೆ ಫುಲ್ ಅರ್ಜೆಂಟ್ ಆಗಿಬಿಟ್ಟಿತ್ತು ಹಸು ಕರು ನೋಡೋಕ್ಕೆ. ಕರು ಇದೆ ಅಂತ ಹೇಳಿದ್ಕೆ ಫಸ್ಟ್ ಅವನೇ ಓಡೋಗ್ತಿದ್ದಾನೆ.
ಅಯ್ಯೋ, ಯಾಕಂತ ಬಾ ಸುಮ್ಮನೆ ಮಾಡ್ಕೊಂಡು ಬಾ.
ಏನು ಮಾಡಲ್ಲ ನೀನು, ನೋಡ್ಕೊಂಡು ಹೆದರ್ಕೊತೈತೆ ಅದೇ. ನಾನೇನು ಮಾಡಲ್ಲ.
ನಮ್ಮ ಅಜ್ಜಿ ಆಲ್ರೆಡಿ ತಿಂಡಿ ಮಾಡಿ ಇಟ್ಟಿದ್ರು, ದೋಸೆ. ಇವರೇ ನಮ್ಮ ಅಜ್ಜಿ ತಾತ. ನನ್ನ ಮಗ ಡ್ರೈವಿಂಗ್ ಮಾಡಿ ನಾನು ಕೂತ್ಕೊತೀನಿ, ನಾನು ಕೂತ್ಕೊತೀನಿ ಅಂತ ಅವ್ರ ಮಾಮನ ಪಕ್ಕ ಕೂತ್ಕೊಂಡಿದ್ದಾನೆ. ಅಲ್ಲಿ ಗಾಡಿ ಏನು ವೆಹಿಕಲ್ಸ್ ಏನು ಓಡಾಡಲ್ಲ, ಹಾಗಾಗಿ ಕೂತ್ಕೊಳ್ಳಿ ಅಂತ ಬಿಟ್ಟಿದ್ದೀವಿ ಅಷ್ಟೇ. ಒಂದು 5 ಮಿನಿಟ್ಸ್ ಅವನಿಗೂ ಸಮಾಧಾನ ಆಗಲಿ ಅಂದ್ಬಿಟ್ಟು ಬಿಟ್ಟಿದ್ವಿ. ಆಮೇಲೆ ನಮ್ಮ ಜರ್ನಿ ಕಂಟಿನ್ಯೂ ಆಯಿತು. ಆಮೇಲೆ ಹೋಗಿದ್ದು ನಮ್ಮ ಅತ್ತೆ ಮನೆಗೆ. ಇದೇ ನಮ್ಮ ಅತ್ತೆ ಮನೆ, ಇವರೇ ನಮ್ಮ ಅತ್ತೆ. ಹೋಗಿದ ತಕ್ಷಣವೇ ಫುಲ್ ಬಿಸಿಲಿದ್ದಿದ್ದರಿಂದ ಹೋಗಿದ ತಕ್ಷಣವೇ ನಿಂಬೆಹಣ್ಣು ಜ್ಯೂಸ್ ಮಾಡ್ತಿದ್ದೆ. ಹಾಗೆ ಒಂದು ವೀಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡೆ, ಎಲ್ಲರಿಗೂ ಜ್ಯೂಸ್ ಮಾಡಿಕೊಟ್ಟು ಆಮೇಲೆ ಜ್ಯೂಸ್ ಎಲ್ಲ ಕುಡಿದು ಈಗ ಓಟ್ ಹಾಕೋಕ್ಕೆ ಅಂದ್ಬಿಟ್ಟು ಹೋಗ್ತಿದ್ದೀವಿ ಸ್ಕೂಲ್ ಹತ್ರ. ನಾನು, ನನ್ನ ಹಸ್ಬೆಂಡು ಮತ್ತು ನಮ್ಮ ಅತ್ತೆ. ನನ್ನ ಮಗನೂ ನಾನು ಬರ್ತೀನಿ ಅಂತ ಹಠ ಮಾಡ್ತಿದ್ದ, ಅದಕ್ಕೆ ನನ್ನ ತಮ್ಮನ್ನು ಕರ್ಕೊಂಡಿದ್ದೀವಿ. ಈಗ ಓಟ್ ಹಾಕಿದ್ದಾಯಿತು, ಈಗ ಮನೆಗೆ ಹೋಗ್ತಾಯಿದ್ದೀವಿ. ಮನೆಗೆ ಹೋಗಿದ ತಕ್ಷಣವೇ ತಿರ್ಗಾ ಅಪ್ಪ ಊರಿಗೆ ಹೋಗ್ತಾಯಿದ್ದೀವಿ. ಇದು ನಮ್ಮಪ್ಪ ಓದಿದ ಸ್ಕೂಲು. ಹಾಗೆ ಹೋಗ್ತಾ ಅಂದವೆ ಹೂವು ತಗೋಬೇಕಿತ್ತು, ದೇವ್ರಿಗೆ ಪೂಜೆ ಮಾಡಿಸ್ಬೇಕಿತ್ತು. ಯಾಕಂದರೆ ಅವತ್ತು ಊರಲ್ಲಿ ಹಬ್ಬ ಇತ್ತು, ಜಾತ್ರೆ. ಶುಕ್ರವಾರ, ಶನಿವಾರ, ಭಾನುವಾರ ನಾವು 3 ದಿನ ಇರೋಕ್ಕಾಗಲ್ಲ ಅಂದ್ಬಿಟ್ಟು ಶುಕ್ರವಾರನೇ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೂವು ತೊಗೊಂಡು ಫಸ್ಟ್ ಊರಿಗೆ ಹೋಗಿ ಓಟ್ ಹಾಕಿ ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ. ನೋಡಿ, ಲೈಟಿಂಗ್ಸ್ ಎಲ್ಲ ಹೇಗೆ ಬಿಟ್ಟಿದ್ದಾರೆ, ಫುಲ್ ರೋಡ್ಗೆಲ್ಲ ಬಿಟ್ಟಿದ್ದು. ಇದೇ ನಮ್ಮ ತಾತ ಮನೆ, ಅಂದರೆ ಅಪ್ಪ ಅವರ ಅಪ್ಪ ಮನೆ. 100 ವರ್ಷದ ಹಳೆ ಕಾಲದ ಮನೆ ಇದು, ತೊಟ್ಟಿ ಮನೆ ಅಂತಾರಲ್ಲ ಅದು. ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಕುಂತಿದ್ದು, ಆಮೇಲೆ ಹೊಲದ ಹತ್ರ ಮುನೇಶ್ವರನ ದೇವಸ್ಥಾನ ಇದೆ ಒಂದು, ಅದಕ್ಕೆ ನಾವು ಯಾವಾಗಲೇ ಹೋದ್ರೂ ಪೂಜೆ ಮಾಡ್ಕೊಂಡು ಬರೋವಂಥದ್ದು. ಅದಕ್ಕೆ ನಾನು ನನ್ನ ತಮ್ಮ ಪೂಜೆ ಮಾಡ್ಕೊಂಬರೋಕ್ಕೆ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಅಷ್ಟೊತ್ತಿಗೆ ನಮ್ಮ ಅಮ್ಮ ಓಟ್ ಹಾಕಿ ಬರ್ತಾರೆ ಅಂತ ಹೇಳಿ. ಇದೇ ಅದು ಮುನೇಶ್ವರನ ದೇವಸ್ಥಾನ. ನಾವೇ ಪೂಜೆ ಮಾಡ್ಕೊಳ್ಳೋದು ಹೊಲದಲ್ಲಿ ಬಂದಿರೋದ್ರಿಂದ. ನನ್ನ ತಮ್ಮ ಪೂಜೆ ಮಾಡ್ತಿದ್ದಾನೆ ಹೂವು ಎಲ್ಲ ಹಾಕಿ. ಹೂವು, ಅರಿಶಿನ, ಕುಂಕುಮ ಎಲ್ಲ ಹಾಕಿ, ಕಡ್ಡಿ, ಕರ್ಪೂರ, ಕಾಯಿ ಎಲ್ಲ ಇಟ್ಟು ಅಲ್ಲಿ ಪೂಜೆ ಮಾಡ್ಕೊಂಡು ಮನೆಗೆ ಬಂದ್ವಿ.
ಈಗ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಂದು ಈಗ ಆಚೆಗಡೆ ಕೂತಿದ್ದೀವಿ.
ಈಗ ಸ್ವಲ್ಪ ಹೊತ್ತು ಆಚೆಗಡೆ ಕುಂತಿದ್ವಿ, ತಣ್ಣ ಗಾಳಿ ಬರ್ತಿತ್ತು, ಹಾಗಾಗಿ ಆಚೆಗಡೆ ಕುಂತಿದ್ದೆ ನಾನು.
ಓಟೆಲ್ಲ ಹಾಕಿದ್ದಾಯ್ತು.
ಈಗ ಅಪ್ಪ ಊರಿಂದ ಹೊರಟ್ವಿ. ದೇವ್ರದ್ದು ಜಾತ್ರೆ ಇತ್ತು ಅಂತ ಹೇಳಿದ್ನಲ್ಲ, ಸಂಜೆ ಬಂದಿತ್ತು ಅಂದರೆ ಜಾತ್ರೆ ಮತ್ತು ಕೊಂಡ ಎಲ್ಲ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ ಗ್ರ್ಯಾಂಡಾಗಿ. ನಮಗೆ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಇರೋಕ್ಕಾಗಲಿಲ್ಲ. ಪೂಜೆ ಮಾಡಿಸ್ಕೊಂಡ್ವಿ. ಇದೇ ದೇವರು ಬರ್ತಾ ಅಂದವೆ ಬಿಸಿಲಿದ್ರಿಂದ ಕಬ್ಬಿನ ಹಾಲು ಕುಡ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಿದ ತಕ್ಷಣ ಅತ್ತೆ ಆಲ್ರೆಡಿ ಅಡುಗೆ ಮಾಡಿದರು, ಬೇಳೆ ಸಾರು ಮತ್ತು ರೈಸು. ಅದನ್ನು ಊಟ ಮಾಡ್ಕೊಂಡ್ವಿ.
ಊಟ ಎಲ್ಲ ಮುಗಿಸ್ಕೊಂಡು ಈಗ ತೋಟದ ಕಡೆ ಹೋಗ್ತಿದ್ವಿ. ನಾನು, ನಮ್ಮಮ್ಮ,
ಊಟ ಎಲ್ಲ ಮಾಡ್ಕೊಂಡು ಈಗ ನಾವು
ನನ್ನ ಹಸ್ಬೆಂಡು ಎಲ್ಲ ಮುಂದೆ ಹೋಗ್ತಿದ್ದಾರೆ. ನಾನು, ನಮ್ಮಮ್ಮ ಹಿಂದೆ ಬರ್ತಾಯಿದ್ವಿ. ಬಿಸಿಲಿದ್ರಿಂದ ಕಣ್ಣು ಬಿಡೋಕ್ಕಾಗ್ತಿರ್ಲಿಲ್ಲ. ಈಗ ತೋಟದ ಹತ್ರ ಬಂದ್ವಿ. ಈಗ ನಮ್ಮ ಮಾವ ಎಳ್ನೀರನ್ನ ಕೆಡ್ತಿದ್ದಾರೆ. ಈ ಕಡೆ ನನ್ನ ಹಸ್ಬೆಂಡ್ ಓಪನ್ ಮಾಡ್ತಿದ್ದಾರೆ. ಇವಾಗ ಓಪನ್ ಮಾಡಿ ನನಗೆ ತಂದು ಕೊಡ್ತಿದ್ದಾರೆ. ಈಗ ನಾನು ಎಳ್ನೀರು ಕುಡಿತಾ ಇದ್ದೀನಿ.
ಬಾ, ಎಳ್ನೀರು ಕುಡಿ. ಇಲ್ಲ ಸುಮ್ಮನೆ ಏನು ಸಮಾಸ.
ಈಗ ಎಳ್ನೀರೆಲ್ಲ ಕುಡ್ದಾದ್ಮೇಲೆ ನನ್ನ ಮಗನೂ ಕುಡ್ಲಿ ಇಸ್ಕೊಂಡು ಮಣ್ಣನ್ನು ಕೆತ್ತುತ್ತಿದ್ದಾನೆ ಅಲ್ಲೇ. ಇಲ್ಲಿ ತೋಟಕ್ಕೆ ಹೋಗೋಕ್ಕೆ ಅಂದ್ಬಿಟ್ಟು ಪೈಪ್ ಹತ್ತಿದ್ರಲ್ಲ, ಅಲ್ಲಿ ನೀರು ಬರ್ತಿತ್ತು. ಅದಕ್ಕೆ ನೀರಲ್ಲಿ ಆಟ ಆಡ್ತಿದ್ದಾನೆ ನನ್ನ ಮಗ ಮತ್ತು ನನ್ನ ನಾದಿನಿ ಮಗ ಇಬ್ಬರು ಸೇರ್ಕೊಂಡು ಆಟ ಆಡ್ತಿದ್ದಾರೆ. ತೋಟ ಎಲ್ಲ ಸುತ್ತಾಡ್ಕೊಂಡು ಹೊಲದ ಹತ್ರ ಬಂದ್ವಿ. ಹೊಲದ ಹತ್ರ ನಮ್ಮ ಅತ್ತೆ ನಮ್ಮ ಮಾವ ಹುಲ್ ಕುಯ್ತಿದ್ರು ಎಮ್ಮೆಗೆ ಅಂದ್ಬಿಟ್ಟು. ಅದಕ್ಕೆ ಅಲ್ಲೊಂದು ಸ್ವಲ್ಪ ಹೊತ್ತಿದ್ದು ಆಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನನ್ನ ಹಸ್ಬೆಂಡು ಮಾಸ್ಕ್ ಹಾಕ್ಕೊಂಡು ನನ್ನ ಮಗಂಗೆ ಎದುರಿಸ್ತಿದ್ದಾರೆ, ಆಟ ಆಡ್ತಿದ್ದಾರೆ.
ತೋಟಕ್ಕೆ ಹೋಗಿ ಎಳ್ನೀರು ಕುಡ್ಕೊಂಡು ಈಗ ಮನೆಗೆ ಬಂದ್ವಿ. ಈಗ ಬೋಂಡಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಟೀ ಟೈಮ್ ಆಯಿತು. ಹಾಗೆ ಬೋಂಡ ಮಾಡಿಬಿಟ್ಟು ಸ್ನ್ಯಾಕ್ಸ್ಗೆ ಬೋಂಡ ಮಾಡೋಣ ಅಂತ ಈಗ ರೆಡಿ ಮಾಡ್ತಾ ಇದ್ದೀನಿ.
ಈಗ ಬೋಂಡದಕ್ಕೆಲ್ಲ ರೆಡಿ ಮಾಡ್ಕೊಂಡು ಬೋಂಡ ಬಿಟ್ಟಿದ್ದೀನಿ. ಈ ಸೈಡು ಕಾಫಿಗೆ ಇಟ್ಟಿದ್ದೀನಿ. ಕಾಫಿ ಆಲ್ರೆಡಿ ರೆಡಿ ಆಯಿತು, ಬೋಂಡನೂ ರೆಡಿ. ಅಷ್ಟೊತ್ತಿಗೆ ಐಸ್ ಬಂತು ಅಂತ ಐಸ್ ತೊಗೊಂಬಂದರು. ಐಸ್ ತಿನ್ಕೊಂಡು ಯಾರೂ ಕಾಫಿನೇ ಕುಡಿಲಿಲ್ಲ.
ಈಗೆಲ್ಲ ಆಯಿತು. ಈಗ ಬೆಂಗಳೂರಿಗೆ ವಾಪಸ್ ಹೊರಡ್ತಾ ಇದ್ದೀವಿ. ಟೈಮ್ ಬಂದು 6 ಗಂಟೆ ಆಯ್ತು, ಆಗಕ್ಕೆ ಬಂತು. ಈಗ ಹೊರಡ್ತಾ ಇದ್ದೀವಿ.
ಮಾತಾಡಲ್ಲ. ಇಲ್ಲ ಬಿಡುವ, ಆಯ್ತು.
ನನ್ನ ಮಗ ಫೋನಲ್ಲಿ ಮಾತಾಡಲ್ಲ ಅಂದ್ಬಿಟ್ಟು ನಮ್ಮ ಮಾವ ಅದನ್ನು ಇವಾಗ ಇದು ಮಾಡ್ತಿದ್ದಾರೆ. ಈಗ ಅವ್ರಿಗೆ ಬಾಯ್ ಹೇಳಿಬಿಟ್ಟು ಈಗ ಹೊರಡ್ತಾ ಇದ್ದೀವಿ. ಮನೆಗೆ ಬಂದಿದ್ದು ಲೇಟ್ ಆಯಿತು. ಊರಿಂದ ಏನೇನು ತಂದ್ವಿ ಅಂದರೆ ಕಾಯಿ, ಮನೆಗೆ ಕಾಯಿ ಬೇಕಿತ್ತು, ಕಾಯಿ ತೊಗೊಂಡು ಬಂದ್ವಿ. ಮತ್ತು ಬೆಣ್ಣೆ ನಮ್ಮ ಅತ್ತೆನೇ ಮನೆಯಲ್ಲೇ ಮಾಡ್ತಾರೆ. ಹಲಸಿನಹಣ್ಣು ಸೀಸನ್ ಆಗಿರೋದ್ರಿಂದ ಎಳನೀರು.
ಮಾವಿನ ಹಣ್ಣು ಸೀಸನ್ ಆಗಿರೋದ್ರಿಂದ ಮಾವಿನ ಹಣ್ಣು, ನಾಟಿ ಮೊಟ್ಟೆ, ನಮ್ಮತ್ತೆ ಕೋಳಿ ಸಾಕಿದ್ದಾರೆ, ನಾಟಿ ಕೋಳಿ, ಅದ್ರದ್ದು ಮೊಟ್ಟೆ ಇಟ್ಟಿತ್ತು ಅಂದ್ಬಿಟ್ಟು ಎತ್ತಿಟ್ಟಿದ್ರು ನನ್ನ ಮಗನಿಗೆ ಅಂತ ಹೇಳಿ ನಾಟಿ ಮೊಟ್ಟೆನ ಕೊಟ್ಟು ಕಳಿಸಿದ್ರು. ಬಂದಿದ್ದು ಲೇಟ್ ಆಗಿರೋದ್ರಿಂದ ಅನ್ನ ಸಾಂಬಾರೆಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ಒನ್ ಪಾಟ್ ರೈಸ್ ಥರ ಮಾಡ್ತಾಯಿದ್ದೀನಿ. ಏನಿಲ್ಲ, ಸಿಂಪಲಾಗಿ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಸಾಸಿವೆ, ಜೀರಿಗೆ, ಟೊಮೆಟೊ ಎಲ್ಲ ಹಚ್ಚಾಕ್ಬಿಟ್ಟು ಫ್ರೈ ಮಾಡಿಬಿಟ್ಟು ಅದಕ್ಕೇ ನೀರು ಹಾಕಿ ಸ್ವಲ್ಪ ಪಲಾವ್ ಪೌಡರ್ ಹಾಕ್ಬಿಟ್ಟು ರೈಸ್ ಹಾಕಿದ್ದೀನಿ. ಇವಾಗ ಅಡುಗೆನೂ ಆಯಿತು. ವಿತಿನ್ 5 ಮಿನಿಟ್ಸಲ್ಲೇ ಆಗುತ್ತೆ ಇದು. ಅದಕ್ಕೆ ಬೇಗ ಆಗುತ್ತಲ್ಲ ಅಂದ್ಬಿಟ್ಟು ಇದನ್ನೇ ಮಾಡ್ತಿದ್ದೀನಿ. ಈಗ ಮಿಕ್ಸ್ ಮಾಡಿಬಿಟ್ಟು ಊಟ ಮಾಡ್ಕೊಂಡ್ವಿ.
ಇದು ಊರಿಗೆ ಹೋಗಿ ಬಂದು ನೆಕ್ಸ್ಟ್ ಡೇ ಇದು. ನೆಕ್ಸ್ಟ್ ಡೇ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆನ್ನೆಲ್ಲ ಫುಲ್ಲು ಊರಿಗೆಲ್ಲ ಹೋಗಿದ್ವಲ್ಲ, ಊರಿಗೆ ಹೋಗಿದ್ದ ಮೇನ್ ರೀಸನ್ ಏನಪ್ಪ ಅಂದರೆ ನಮ್ಮದು ಓಟು ಊರಲ್ಲಿತ್ತು, ಹಾಗಾಗಿ ಊರಿಗೆ ಹೋಗಿದ್ವಿ. ಹಾಗೆ ಅಜ್ಜಿ ಊರು ಮತ್ತು ನಮ್ಮ ಅತ್ತೆ ಊರು ಮತ್ತು ನಮ್ಮ ಅಪ್ಪ ಊರು ಹೋಗಿ ಬಂದಿದ್ದು. ಫುಲ್ ಟಯರ್ಡ್ ಆಗಿತ್ತು, ಹಾಗಾಗಿ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ.